Hi, good morning, welcome back to my YouTube channel. ಕತಾರಲ್ಲಿ school start ಆಗಿರೋದ್ರಿಂದ ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಡೈಲಿ 4:15ಗೆಲ್ಲ ಎದ್ದೇಳ್ತೀನಿ. ಯಾಕೆ ಅಂತ ಅಂದರೆ ಅಂಜನ್ನು ಮಕ್ಕಳು ಎಲ್ಲರೂ 6:30 ಅಷ್ಟರೊಳಗಡೆ ಎಲ್ಲ ಮನೆ ಬಿಡ್ತಾರೆ. ಸೊ ಹಂಗಾಗಿ ಅಷ್ಟರೊಳಗಡೆ ನಾನು ಎಲ್ಲನೂ ತಿಂಡಿ ಸ್ನ್ಯಾಕ್ಸು ಎಲ್ಲ ಪ್ಯಾಕ್ ಮಾಡಬೇಕಲ್ವ. ಸೊ ಹಂಗಾಗಿ 4:15ಗೆ ಎದ್ದೇಳ್ತೀನಿ. 4:15ಗೆ ಎದ್ಬಿಟ್ಟು ನಾನು ಬಿಸಿಬೇಳೆಭಾತನ್ನ ಮಾಡ್ತಾಯಿದ್ದೀನಿ ಇವತ್ತು. ಜೊತೆಗೆ ಕ್ಯಾರೆಟ್ನ ಸ್ನ್ಯಾಕ್ಸಿಗೆ ಹಾಕ್ತಾಯಿದ್ದೀನಿ. ಸೊ ಬಿಸಿಬೇಳೆಭಾತು ಕ್ಯಾರೆಟ್ ಅಲ್ದಲೆ ನಾನು ಮಾಲ್ಟ್ ಕೂಡ ಮಾಡ್ತೀನಿ. ಯಾಕಂದರೆ ಮಾರ್ನಿಂಗು ಅಂಜನ್ನು ಮತ್ತು ಬಬ್ಬಿ ಮಾಲ್ಟ್ ಕುಡ್ದು ಹೋಗ್ತಾರೆ, ತಿಂಡಿ ತಿನ್ನಲ್ಲ ಅವರು ಮನೆಯಲ್ಲಿ. ನಾನೇನೇ ತಿಂಡಿ ಮಾಡಿದ್ರು ಅದನ್ನು ಬಾಕ್ಸಿಗೆ ತೊಗೊಂಡೋಗ್ಬಿಟ್ಟು ಅವನು ಸ್ಕೂಲಲ್ಲಿ ತಿಂತಾನೆ. ಅಂಜನು ಬ್ರೇಕ್ಫಾಸ್ಟು 10 ಗಂಟೆಗೆ ಮಾಡ್ತಾರೆ, ಮತ್ತು ಲಂಚ್ ಕೂಡ ತೊಗೊಂಡೋಗ್ತಾರೆ. ಸೊ ಹಾಗಾಗಿ ನಾನು 4 ಬಾಕ್ಸ್ನ ಪ್ಯಾಕ್ ಮಾಡಬೇಕು. ಹಾಗಾಗಿ ನಾನು 4:15ಗೆ ಎದ್ದು 5:15, 5:45 ಅಷ್ಟರೊಳಗಡೆ ಎಲ್ಲ ನಾನು ಕಿಚನಿಂದ ಹೊರಗಡೆ ಬಂದರೆ ಮಾತ್ರ ನನಗೆ ಎಲ್ಲನೂ ಕೆಲಸ ಆಗುತ್ತೆ. ಇಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ. ಯಾಕಂದರೆ ಬಂಟುಗೆ ಸ್ನಾನ ಎಲ್ಲ ಮಾಡಿಸ್ಬೇಕಲ್ವ. ಅವನಿನ್ನೂ ದೊಡ್ಡವನಾಗಿದ್ದರೆ ಅವನೇ ಸ್ನಾನ ಎಲ್ಲ ಮಾಡ್ಕೊಂಡಿರೋನು. ಬಬ್ಬಿ ಮಾತ್ರ ಅವನ ಪಾಡಿಗೆ ಅವನೇ ರೆಡಿ ಆಗ್ತಾನೆ. ನೋಡಿ, ಬಿಸಿಬೇಳೆಭಾತ್ ಆಲ್ಮೋಸ್ಟ್ ರೆಡಿಯಾಗೇ ಹೋಗ್ಬಿಡ್ತು. ಬಿಸಿಬೇಳೆಭಾತ್ಗೆ ಪೌಡ್ರು ನಾನೇ ಮನೆಯಲ್ಲೇ ಮಾಡ್ಕೊತೀನಿ. ಇಲ್ಲಿ ಬಿಸಿಬೇಳೆಭಾತ್ ಪೌಡ್ರು ಸಿಗಲ್ಲ. ಸೊ ನೋಡ್ತಾ ಇರ್ಬೋದು, ನಾನು ಎಲ್ಲ ಆಗೋಯ್ತು. ಬಬ್ಬಿ ಒಬ್ಬನೇ ಮಲ್ಕೊತಾನೆ ರೂಮಲ್ಲಿ. ಯಾಕಂದರೆ ಹೇಳ್ತಾರಲ್ವ, ಅವನ್ನ ಒಬ್ಬನೇ ಮಲಗಿಸ್ಬೇಕು 7 ಇಯರ್ಸ್ ಆದಮೇಲೆ ಅಂತ. ಸೊ ಆ ಥರ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ಅವ್ನು ಮಲ್ಕೊತಾನೆ ಸ್ಟೋರಿ ಕೇಳಿಕೊಂಡು ನೈಟಲ್ಲಿ. ಸೊ ಅಂಜನ್ ಆಲ್ರೆಡಿ ರೆಡಿ ಆಗೇ ಬಿಟ್ಟರು. ಈಗ ಟೈಮ್ ಬಂದು 6 ಗಂಟೆ. ಸೊ ಅವ್ರು ನೋಡಿ ಆಲ್ರೆಡಿ ಮಾಡಿಕೊಡ್ದು ಹೊರಡ್ತಿದ್ದಾರೆ. ಸೊ ಈಗ ಬಂಟು ಸ್ನಾನ ಆಯಿತು. ಬಂಟು ಸ್ನಾನ ಆದಮೇಲೆ ಅವನಿಗೆ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಕರ್ಕೊಂಬಂದು ಅವ್ನು ಸ್ವಲ್ಪ ತಿಂಡಿ ತಿಂತಾನೆ. ಅಂಜನ್ ಮಾತ್ರ ಮಾಡಿಕೊಡ್ದು ಹೋಗ್ತಾರೆ. ಇಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗೋದೇ 7:15ಗೆ. ಸೊ ಅದೇ ದೊಡ್ಡ ಪ್ರಾಬ್ಲಮ್ ಇಲ್ಲಿ. ನಮ್ಮ ಕರ್ನಾಟಕದಲ್ಲಾದರೆ 8:30 9 ಗಂಟೆ ಈ ಥರ ಇದೆ. ಬಟ್ ಇಲ್ಲಿ 7:15ಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸ್ಕೂಲ್ ಅಂತ ಅಲ್ಲ, ಇಲ್ಲಿ ಗೌರ್ಮೆಂಟ್ ಆಫೀಸು ಅಷ್ಟೇ 7 ಗಂಟೆಗೆ ಶುರುವಾಗುತ್ತೆ. ಹಾಸ್ಪಿಟಲ್ಗಳು ಅಷ್ಟೇ 7 ಗಂಟೆಗೆ ಶುರುವಾಗುತ್ತೆ. ಮತ್ತು 4 ಗಂಟೆಗೆಲ್ಲ ಈವ್ನಿಂಗ್ ಕ್ಲೋಸ್ ಆಗಿಬಿಡ್ತವೆ. ಸೊ ಹಂಗಾಗಿ ಅದೇ ರೀತಿ ಸ್ಕೂಲ್ಗಳು ಕೂಡ 7:15ಗೆಲ್ಲ ಶುರುವಾಗ್ತವೆ. ಬಟ್ ಮಕ್ಳಿಗೆ ಮಾತ್ರ ತುಂಬಾ ಹಿಂಸೆ ಆಗುತ್ತೆ ಎದ್ದೇಳೋಕ್ಕೆ. ಬಬ್ಬಿ ಏನೋ ಎದ್ದೇಳ್ತಾನೆ, ಬಂಟುನೂ ಎದ್ದೇಳ್ತಾನೆ. ಒಂದ್ಸಲ ಬಂಟು ಎದ್ದೇಳಮ್ಮ ಅಂತ ಅಂದರೆ ಎದ್ಬಿಡ್ತಾನೆ. ಬಟ್ ಏನಂದರೆ ನಿದ್ದೆ ಮೂಡಲ್ಲೇ ಇರ್ತಾನೆ ಸ್ನಾನ ಆಗೋ ತನಕ. ಸ್ನಾನ ಆದಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗ್ತಾನೆ.
ಸೊ ಅವನು ವಾಶ್ರೂಮ್ಗೆ ಹೋಗಬೇಕು ಅಂತ ಅಂದ. ರೆಡಿ ಎಲ್ಲ ಆದಮೇಲೆ ಡೈಲಿ ಅದೊಂದು, ಅವನು ತಿಂಡಿ ತಿಂದಮೇಲೆ ನಾನು ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೋಗ್ತಾನೆ. ಹಾಗೆ ಹೋಯಿತು. ಸೊ ಅವ್ರನ್ನ ಹೋಗಿ ಬಿಟ್ಟು ಬಂದು, ನಾನು ಬಂದು ಅಲ್ಲಿಂದ ಒಂದು ಲೋಟ ಕುತ್ಕೊಂಡು ನೀರು ಕುಡಿದೆ ಅಂದರೆ ಅಲ್ಲಿಗೆ ನನ್ನ ಮಾರ್ನಿಂಗ್ ಕೆಲಸ ಮುಗೀತು. ಒಂದು ದೊಡ್ಡ ರಿಲ್ಯಾಕ್ಸ್ ಅನಿಸುತ್ತೆ ಈ ಥರ ಕುತ್ಕೊಂಡು ನೀರು ಕುಡಿಬೇಕಾದ್ರೆ. ಹೇಗಿತ್ತು ವಿಡಿಯೋ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮಾರ್ನಿಂಗು ಕೂಡ ಇಷ್ಟೇ ಬ್ಯುಸಿಯಾಗಿರುತ್ತಾ ಅಂತ ನನಗೂ ಕಮೆಂಟ್ ಮಾಡಿ ಹೇಳಿ. Thank you for watching this video. Love you all. Bye bye.